ಇವತ್ತು ಕೂಡ ಈರುಳ್ಳಿ ಅರೈವಲ್ಸು ಸಿಕ್ಕಾಪಟ್ಟೆ ಜಾಸ್ತಿ ಬಂದಿದೆ. ಅದ್ರ ಜೊತೆಗೆ ಆಲೂಗಡ್ಡೆ ರೇಟ್ ಕೂಡ ಜಾಸ್ತಿ ಆಗಿರೋ ಅಂಥದ್ದು. ಇವತ್ತು ಜಾಸ್ತಿ ವಿಡಿಯೋಗಳು ಈರುಳ್ಳಿ ವಿಡಿಯೋನೇ ಹಾಕಿರೋ ಅಂಥದ್ದು ನೋಡಬಹುದು. ಆ್ಯಂಡ್ ಅದ್ರ ಜೊತೆಗೆ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಇವತ್ತು ಅರೈವಲ್ಸ್ ಜಾಸ್ತಿ ಬಂದಿರೋದ್ರಿಂದ ರೇಟ್ ಹೆಚ್ಚಾಗಿದೆಯಾ ಕಡಿಮೆ ಆಗಿದೆಯಾ ನೋಡಬೇಕು ಅಂದರೆ ವಿಡಿಯೋನ ಸ್ಕಿಪ್ ಮಾಡ್ದಿದ್ದು ನೋಡಿದ್ರೇ ಗೊತ್ತಾಗೋದು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ date seven ten two thousand twenty five ಮಂಗಳವಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಗೆ ಈ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಯಶವಂತಪುರ ಮಾರ್ಕೆಟ್ನಲ್ಲಿ ಏನು ರೇಡಿ ರೇಟ್ ನಡೀತಿದೆ ಅನ್ನೋದು ಎಲ್ಲರಿಗೂ ಗೊತ್ತಾಗಬೇಕಲ್ವಾ. ಆ್ಯಂಡ್ ಈರುಳ್ಳಿ ಅರೈವಲ್ಸ್ ಎಷ್ಟು ಬರ್ತಾ ಇದೆ, ಎಷ್ಟು ನಮ್ಮ ಕರ್ನಾಟಕ ಕಡೆಯಿಂದ ಬರ್ತಾ ಇದೆ, ಪ್ರತಿಯೊಂದು ತಿಳ್ಕೊಳ್ಬೇಕು ಅಂದರೆ ನಮ್ಮ ಚಾನಲ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇರಬೇಕು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೇ ಹಾಗೆ ನಮ್ಮ ಚಾನಲ್ನ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಆಲೂಗಡ್ಡೆ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ ಏಳು ರೂಪಾಯಿಂದ ಒಂಬತ್ತು ರೂಪಾಯಿ ಒಳಗಡೆನೆ ಕೆ ಜಿ ನಿಮಗೆ ಸಿಗತ್ತೆ. ಆ್ಯಂಡ್ ಇದಕ್ಕೆ ಒಂದು ಕ್ವಿಂಟಲ್ಗೆ ಏಳ್ನೂರು ರೂಪಾಯಿ ಅಥವಾ ಒಂಬೈನೂರು ರೂಪಾಯಿ ಒಳಗಡೆನೆ ಆಗುತ್ತೆ. ಇದು ಹಾಸನ್ ಬೇಬಿ ಪೊಟ್ಯಾಟೊ ಅಂದರೆ ಚಿಕ್ಕ ಪೊಟ್ಯಾಟೊ ನೋಡಬಹುದು. ಇದು ಈ ಸೆ ಈ ರೋಲಲ್ಲೆಲ್ಲದು ನಿಮಗೆ ನೋಡಿ ನೋಡ್ತಾ ಇರ್ಬೋದು. ಆ ರೋಲಲ್ಲಿರೋದು ಟೋಟಲಾಗಿ ನಿಮ್ಗೆ ನಾನು ಹೇಳ್ತಿರೋ ಅಂಥದ್ದು ಇವತ್ತಿನ ದಿನದ ರೇಟು ಇದಾಗಿದೆ. ಆ್ಯಂಡ್ ನೋಡಬಹುದು ಆಲೂಗಡ್ಡೆ ಕೂಡ ನೋಡಬಹುದು, ಚಿಕ್ಕ ಚಿಕ್ಕ ಸೈಜಲ್ಲಿದ್ದಾವೆ. ಹಾಗೆಯೇ ಬೇಬಿ ಪೊಟ್ಯಾಟೊ ಅಂತ ಹೇಳಿ ಕರೀತಾರೆ. ನೋಡಿಕೊಂಡು ಇವತ್ತಿನ ಮಾರ್ಕೆಟ್ನಲ್ಲಿ ನೀವು ಕೊಂಡ್ಕೊಳ್ಬೇಕಾಗತ್ತೆ. ಫ್ರೆಶ್ ಆಗಿರುವಂತಹ ಆಲೂಗಡ್ಡೆ ಕೂಡ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ಇವಾಗ ನಾವು ನೋಡ್ತಿರುವಂಥ ಆಲೂಗಡ್ಡೆಗೆ ಹದಿನೆಂಟು ರೂಪಾಯಿ ಕೆ ಜಿ ಇದೆ, ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೋಡಬಹುದು ಕಪ್ಪು ಮಣ್ಣಲ್ಲಿ ಬೆಳೆದಿದ್ದಾರೆ ಅನಿಸುತ್ತೆ, ನೋಡಬಹುದು ಕ್ಲಿಯರಾಗಿ ಗೊತ್ತಾಗ್ತಾ ಇಲ್ಲ. ನೋಡಿಕೊಂಡು ಇವತ್ತಿನ ಮಾರ್ಕೆಟ್ನಲ್ಲಿ ನೀವು ಕೊಂಡ್ಕೊಳ್ಬೇಕಾಗತ್ತೆ. ನೋಡ್ಬೋದು ಇದು ಕಪ್ಪು ಮಣ್ಣಲ್ಲೇ ಬೆಳೆದಿರುವಂಥದ್ದು. ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ರೇಟು ಇದಾಗಿದೆ. ಇದು ಹತ್ತೊಂಬತ್ತು ರೂಪಾಯಿ ಕೆ ಜಿ ಇದೆ, ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ಇದು ಕೆಂಪು ಮಣ್ಣಲ್ಲಿ ಬೆಳೆದಿರುವಂತಹ ಆಲೂಗಡ್ಡೆ, ಶೇಪ್ ಕೂಡ ಚೆನ್ನಾಗಿದ್ದಾವೆ. ನೋಡಿಕೊಂಡು ಇವತ್ತಿನ ಮಾರ್ಕೆಟ್ನಲ್ಲಿ ಕೊಂಡ್ಕೊಳ್ಬೇಕಾಗತ್ತೆ. ಇವತ್ತು ಫ್ರೆಶ್ ಆಗಿರುವಂತಹ ಆಲೂಗಡ್ಡೆ ಕೂಡ ಮಾರ್ಕೆಟ್ನಲ್ಲಿ ಇರುವಂಥದ್ದು. ಇದು ಕೂಡ ಹತ್ತೊಂಬತ್ತು ರೂಪಾಯಿಗೆ ಒಂದು ಕೆ ಜಿ, ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ಇದು ಕೂಡ ಕೆಂಪು ಮಣ್ಣಲ್ಲಿ ಬೆಳೆದಿರುವಂಥದ್ದು. ಸೈಜ್ ಚೆನ್ನಾಗಿದ್ದಾವೆ, ಮೀಡಿಯಂ ಸೈಜಲ್ಲಿದ್ದಾವೆ, ಅಂತ ಏನು ಬಿಗ್ ಸೈಜಲ್ಲಿಲ್ಲ. ನೋಡಿಕೊಂಡು ಇವತ್ತಿನ ಮಾರ್ಕೆಟ್ನಲ್ಲಿ ಕೊಂಡ್ಕೊಳ್ಬೇಕಾಗತ್ತೆ. ಇದು ಕಪ್ಪು ಮಣ್ಣಲ್ಲಿ ಬೆಳೆದಿರೋದು ಹತ್ತೊಂಬತ್ತು ರೂಪಾಯಿ ಕೆ ಜಿ ಇದೆ, ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ಇವತ್ತಿನ ಆಲೂಗಡ್ಡೆ ಅರೈವಲ್ಸ್ ನೋಡಿದ್ರೇ ಗೊತ್ತಾಗತ್ತೆ. ಇವತ್ತು ಇಪ್ಪತ್ತಾರು ಸಾವಿರದ ನೂರ ಮೂವತ್ತೆಂಟು ಬ್ಯಾಗ್ಸ್ ಬಂದಿದೆ. ಸೊ ಅರೈವಲ್ಸ್ ಕೂಡ ಅಂತ ಏನು ಜಾಸ್ತಿನೂ ಬಂದಿಲ್ಲ, ಕಡಿಮೆನೂ ಬಂದಿಲ್ಲ, ಮೀಡಿಯಮಲ್ಲಿ ಅಂದರೆ ಒಂದು ಆವ್ರೇಜಲ್ಲಿ ಬಂದಿದೆ ಇವತ್ತು ಅರೈವಲ್ಸು. ರೇಟ್ ಕೂಡ ಚೆನ್ನಾಗೇ ಇದೆ, ಅಂದರೆ ಫ್ರೆಶ್ ಆಗಿರುವಂತಹ ಆಲೂಗಡ್ಡೆಗೆ ಒಳ್ಳೆ ರೇಟೇ ಸಿಗ್ತಾ ಇದೆ. ಇದು ಕೂಡ ಹತ್ತೊಂಬತ್ತು ರೂಪಾಯಿ ಕೆ ಜಿ ಇದೆ, ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ಸೊ ಯಾರೆಲ್ಲ ಆಲೂಗಡ್ಡೆ ಬೆಳೆದಿರುವಂತಹ ರೈತರು ಗಮನಿಸಬೇಕಾಗತ್ತೆ, ಇವತ್ತಿನ ರೇಟು ಇದಿದೆ. ನೋಡಬಹುದು ಹತ್ತೊಂಬತ್ತು ರೂಪಾಯಿಗೂ ಕೂಡ ಕೆ ಜಿ ಸಿಗ್ತಾ ಇದೆ. ಫ್ರೆಶ್ ಆಲೂಗಡ್ಡೆಗೆ ಒಳ್ಳೆ ರೇಟ್ ಇದೆ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ ಇಪ್ಪತ್ತು ರೂಪಾಯಿ ಕೆ ಜಿ ಇದೆ, ಇದು ಎರಡು ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೋಡಬಹುದು ಇದು ಫ್ರೆಶ್ ಆಗಿದೆ, ಕೆಂಪು ಮಣ್ಣಲ್ಲಿ ಬೆಳೆದಿರುವಂತಹ ಆಲೂಗಡ್ಡೆ ಬಿಗ್ ಸೈಜಲ್ಲಿದ್ದಾವೆ ಆ್ಯಂಡ್ ಶೇಪ್ ಕೂಡ ಚೆನ್ನಾಗಿದ್ದಾವೆ ಆಲೂಗಡ್ಡೆದು. ಹಾಗಾಗಿನೇ ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇರೋವಂಥದ್ದು ಇವತ್ತಿನ ಮಾರ್ಕೆಟ್ನಲ್ಲಿ.
ಎರಡು ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಒಂದು ನಿಮಗೆ ಐವತ್ತು ಕೆ ಜಿಯ ಬ್ಯಾಗಿಗೆ ಸಾವಿರ ರೂಪಾಯಿ ಆಗುತ್ತೆ. ನೋಡ್ಕೊಂಡು ಇವತ್ತಿನ ಮಾರ್ಕೆಟ್ನಲ್ಲಿ ಕೊಂಡ್ಕೊಳ್ಬೇಕಾಗತ್ತೆ. ಆ್ಯಂಡ್ ಇವತ್ತು ಫ್ರೆಶ್ ಆಗಿರುವಂತಹ ಆಲೂಗಡ್ಡೆ ಕೂಡ ಇರುವಂಥದ್ದು ಇವತ್ತಿನ ಮಾರ್ಕೆಟ್ನಲ್ಲಿ. ಸೊ ರೇಟು ಏನು ಅಂತ ಹೇಳಿ ನೀವು ಮೇಯ್ನಾಗಿ ತಿಳ್ಕೊಳ್ಬೇಕಾಗತ್ತೆ. ರೈತರು ಕರೆಕ್ಟಾಗಿ ನೀವು ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಇದು ಇಪ್ಪತ್ತು ರೂಪಾಯಿಗೆ ಇವತ್ತಿನ ದಿನ ಇಪ್ಪತ್ತು ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ. ಅದಕ್ಕೂ ನೀವು ಬೆಸ್ಟ್ ಸೈಜು ಆ್ಯಂಡ್ ಅದಕ್ಕೂ ಫ್ರೆಶ್ ಆಗಿ ತಂದಲ್ಲಿ ನಿಮಗೆ ಸಾವಿರ ರೂಪಾಯಿ ಜಾಸ್ತಿನೂ ಕೂಡ ಸಿಗಬಹುದು ಮಾರ್ಕೆಟ್ನಲ್ಲಿ. ನೋಡಿಕೊಂಡು ನೀವು ವ್ಯಾಪಾರ ಮಾಡಬೇಕಾಗತ್ತೆ. ಆ್ಯಂಡ್ ಅದ್ರ ಜೊತೆಗೆ ರೈತರು ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ, ನಿಮಗೂ ಕೂಡ ಒಳ್ಳೆ ರೇಟ್ ಸಿಗತ್ತೆ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಮೂವತ್ತೆಂಟು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಮೂರು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಇದು ನಿಮಗೆ ಅರವತ್ತು ಕೆ ಜಿಯ ಬ್ಯಾಗ್ ಬೇಕು ಅಂದರೆ ಎರಡು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಹಾಗೆಯೇ ಇದು ಹೊಸ ಶುಂಠಿ ನೋಡಬಹುದು. ಹೊಸ ಶುಂಠಿ ಆಗಿರೋದಕ್ಕೇ ಮೂವತ್ತೆಂಟು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇರೋ ಅಂಥದ್ದು. ಅದೇ ನಿಮಗೆ ಹಳೆ ಶುಂಠಿ ಆಗಿದ್ದರೆ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಿತ್ತು, ಐದು ಸಾವಿರದ ಮೇಲೇ ಸಿಗ್ತಿತ್ತು ಇವತ್ತು ಮಾರ್ಕೆಟ್ನಲ್ಲಿ. ಇದು ಕೂಡ ಹೊಸ ಶುಂಠಿನೇ, ಮೂವತ್ತೆಂಟು ರೂಪಾಯಿಗೆ ಒಂದು ಕೆ ಜಿ, ಒಂದು ಕ್ವಿಂಟಲ್ಗೆ ಮೂರು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ನೋಡಬಹುದು, ಶುಂಠಿ ಕೂಡ ಚೆನ್ನಾಗಿದೆ, ಫ್ರೆಶ್ ಆಗಿದೆ ಆ್ಯಂಡ್ ಬಿಗ್ ಹಲ್ಲೆನೆ, ದೊಡ್ಡ ಹಲ್ಲೆನೇ ಇದೆ, ನೋಡಿಕೊಂಡು ತೊಗೊಂಡು ಹೋಗ್ಬೋದು. ಇದು ಮೂವತ್ತೊಂಬತ್ತು ರೂಪಾಯಿಗೆ ಒಂದು ಕೆ ಜಿ, ಒಂದು ಕ್ವಿಂಟಲ್ಗೆ ಮೂರು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ಇದು ಅರವತ್ತು ಕೆ ಜಿಯ ಬ್ಯಾಗಿಗೆ ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ ನೋಡಬಹುದು. ಆ್ಯಂಡ್ ಶುಂಠಿ ಕೂಡ ನೀವು ಗಮನಿಸಬೇಕಾಗತ್ತೆ, ಸೈಜ್ ಚೆನ್ನಾಗಿದ್ದಾವೆ ಆ್ಯಂಡ್ ದೊಡ್ಡ ಸೈಜೇ ಇದೆ, ಆದರೆ ಮೂವತ್ತೊಂಬತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ನೋಡಬಹುದು. ಮೂರು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ಯಾರೆಲ್ಲ ಶುಂಠಿ ಬೆಳೆದಿದ್ರಲ್ವ, ನಿಮಗೆ ಹೊಸ ಶುಂಠಿ ಬೆಳೆದಿರುವಂತಹ ರೈತರಿಗೆ ಮೂವತ್ತೊಂಬತ್ತು ನಲವತ್ತು ರೂಪಾಯಿ ಈ ರೇಂಜಲ್ಲಿ ಟಾಪ್ ರೇಟ್ ನಡೀತಾ ಇದೆ ನೋಡಬಹುದು. ಹಳೆ ಶುಂಠಿಗೆ ಒಳ್ಳೆ ರೇಟ್ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ನಿಮಗೆ ಐದು ಸಾವಿರದಕ್ಕಿಂತನೂ ಜಾಸ್ತಿನೇ ಸಿಗತ್ತೆ, ಆರು ಸಾವಿರ ಮೇಲೇ ಸಿಗತ್ತೆ ಟಾಪ್ ರೇಟು. ದೊಡ್ಡ ದೊಡ್ಡ ಹಲ್ಲೆಗೆ ಒಳ್ಳೆ ರೇಟ್ ಇದೆ ಇವತ್ತು ಮಾರ್ಕೆಟ್ನಲ್ಲಿ. ಸೊ ಶುಂಠಿ ಬೆಳೆದಿರುವಂತಹ ರೈತರು ಗಮನಿಸ್ಬಿಟ್ಟು ನೀವು ಕೂಡ ಮಾರ್ಕೆಟ್ಗೆ ತರಬೇಕು, ಒಳ್ಳೆ ರೇಟೇ ಸಿಗತ್ತೆ ನಿಮಗೂ ಕೂಡ. ಆ್ಯಂಡ್ ಸೈಜ್ನ ಚೆನ್ನಾಗಿ ಮಾಡ್ಕೊಂಡು ಬನ್ನಿ, ಪೀಸ್ಗಳು ಬೇರೆ ಮತ್ತು ಚಕ್ಕೆಗಳು ಬೇರೆ, ಈ ರೀತಿ ಸೈಜ್ನ ಮಾಡ್ಕೊಂಡು ಬಂದರೆ ನಿಮಗೂ ಕೂಡ ರೇಟ್ ಸಿಗತ್ತೆ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಅತಿ ಮುಖ್ಯವಾಗಿರುವಂತಹ ಈರುಳ್ಳಿ ಬೆಲೆನ ನೋಡ್ತಾ ಹೋಗೋಣ. ಇವತ್ತು ತುಂಬ ವಿಡಿಯೋಗಳು ಈರುಳ್ಳಿ ವಿಡಿಯೋಗಳಿದ್ದಾವೆ. ಅದ್ರ ಜೊತೆಗೆ ಆ್ಯಂಡ್ ಇವತ್ತಿನ ರೇಟನ್ನು ನೀವು ಗಮನಿಸಬೇಕಾಗತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಮೈನ್ ಹೇಳಬೇಕಾಗಿರೋದೇನೆಂದರೆ, ಈರುಳ್ಳಿ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆನೇ ಹೇಳ್ತಿದ್ದೀನಿ, ಇವತ್ತಿನ ರೇಟನ್ನು ಕೇಳಿದ್ರೆ ನಿಮಗೇನೆ ನಿಜವಾಗ್ಲೂ ಬೇಜಾರಾಗತ್ತೆ. ಯಾಕಂದರೆ ಸಿಕ್ಕಾಪಟ್ಟೆ ಕಡಿಮೆ ರೇಟಲ್ಲಿ ಈರುಳ್ಳಿ ಸಿಗ್ತಾ ಇರೋಂಥದ್ದು ಇವಾಗ ಮಾರ್ಕೆಟ್ನಲ್ಲಿ. ಸೊ ಇವಾಗ ನಾವು ನೋಡ್ತಾ ಹೋಗೋಣ, ನಿಮಗೂ ಗೊತ್ತಾಗತ್ತೆ. ಯಾಕಂದರೆ ರೈತರಿಗೆ ಏನು ರೇಟ್ ನಡೆಯುತ್ತೆ, ನೀವು ಬೆಳೆದಿರುವಂತಹ ಬೆಳೆಗೆ ಏನು ರೇಟ್ ನಡೆಯುತ್ತೆ ಅನ್ನೋದನ್ನ ನೀವು ಕೂಡ ಗಮನಿಸ್ಬೇಕಲ್ವ. ಇವತ್ತಿನ ರೇಟ್ನ ನೋಡ್ತಾ ಹೋಗೋಣ. ನೋಡಬಹುದು, ಇದು ಕೇವಲ ಮೂರು ರೂಪಾಯಿಗೆ ಒಂದು ಕೆ ಜಿ, ಮುನ್ನೂರು ರೂಪಾಯಿ ಆಗುತ್ತೆ. ಇದು ಜೋಡಿ ಅಂದರೆ ಡಬಲ್ ಈರುಳ್ಳಿ ನೋಡಬಹುದು, ಜೋಡಿ ಈರುಳ್ಳಿ. ಇದಕ್ಕೆ ಕೇವಲ ಮೂರು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಇವತ್ತಿನ ರೇಟು ನಿಮ್ಮ ಜೊತೆ ನನಗೆ ಶೇರ್ ಮಾಡ್ಕೊಳ್ಳೋಕ್ಕೆ ತುಂಬಾ ಬೇಜಾರಾಗ್ತಿದೆ. ಯಾಕಂದರೆ ಈ ರೇಟ್ ನೋಡಬಹುದು, ಕೇವಲ ಇದು ಕೂಡ ಮೂರು ರೂಪಾಯಿ ಕೆ ಜಿ, ಚಿಕ್ಕ ಸೈಜಲ್ಲಿದ್ದಾವೆ. ಮುನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಗೊಲ್ಟಿ ನೋಡಬಹುದು. ನೋಡಿಕೊಂಡು ಇವತ್ತಿನ ಮಾರ್ಕೆಟ್ನಲ್ಲಿ ನೀವು ವ್ಯಾಪಾರನ ಮಾಡಬೇಕಾಗತ್ತೆ. ಆ್ಯಂಡ್ ಚಿಕ್ಕ ಸೈಜಲ್ಲಿ ಇರುವಂತಹದ್ದು ಈರುಳ್ಳಿಗೆ ಕಡಿಮೆ ರೇಟಲ್ಲಿ ಸಿಗ್ತಾ ಇರೋಂಥದ್ದು ಇವತ್ತಿನ ಮಾರ್ಕೆಟ್ನಲ್ಲಿ. ಇದು ನೂರ ಎಂಬತ್ತು ರೂಪಾಯಿಗೆ ಒಂದು ಬ್ಯಾಗ್ ಸಿಗತ್ತೆ. ಒಂದು ಪ್ಯಾಕೆಟ್ಗೆ ನೂರ ಎಂಬತ್ತು ರೂಪಾಯಿ, ಕ್ವಿಂಟಲ್ಗೆ ಮುನ್ನೂರ ಅರವತ್ತು ರೂಪಾಯಿ ಆಗುತ್ತೆ. ಇದು ನಿಮಗೆ ಕೆ ಜಿ ಲೆಕ್ಕದಲ್ಲಿ ನೋಡೋದಾದರೆ ಮೂರು ರೂಪಾಯಿಂದ ನಾಲ್ಕು ರೂಪಾಯಿ ಒಳಗಡೆನೆ ಸಿಗತ್ತೆ ಈ ಒಂದು ಈರುಳ್ಳಿ. ಅದೇ ನೂರ ಎಂಬತ್ತು ರೂಪಾಯಿ ಪ್ಯಾಕೆಟ್ ಇದು ನೋಡಬಹುದು. ನೆಕ್ಸ್ಟ್ ನಾವು ನೋಡ್ತಿರುವಂತಹ ಈರುಳ್ಳಿಗೆ ನಾಲ್ಕು ರೂಪಾಯಿ ಕೆ ಜಿ ಇದೆ. ಇದು ನಾನ್ನೂರು ರೂಪಾಯಿ ಆಗುತ್ತೆ. ಈ ನೋಡ್ಬೋದು ಈರುಳ್ಳಿ ರೇಟೆಲ್ಲ ನಿಮಗೆ ಕಡಿಮೆ ರೇಟಿಗೆ ಸಿಗ್ತಾ ಇರೋಂಥದ್ದು. ಎಲ್ಲಿ ನಿಮಗೆ ಒಂದು ರೂಪಾಯಿ, ಎರಡು ರೂಪಾಯಿ, ಮೂರು ರೂಪಾಯಿಂದ ಇವಾಗ ಈ ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ ರೇಟು ಶುರುವಾಗಿದೆ. ನಿಜವಾಗ್ಲೂ ಬೇಜಾರಾಗತ್ತೆ, ಯಾಕಂದರೆ ಈರುಳ್ಳಿ ರೇಟು ಯಾವಾಗ ಜಾಸ್ತಿ ಆಗತ್ತಂತ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ಹಾಗೆಯೇ ತುಂಬ ಜನ ಕಾಲ್ ಕೂಡ ಮಾಡ್ತಿದ್ದೀರಾ. ಇದು ನೋಡ್ಬೋದು ನಾಲ್ಕು ರೂಪಾಯಿ ಕೆ ಜಿ, ನಾನ್ನೂರು ರೂಪಾಯಿ. ಇದು ಕೂಡ ಜೋಡಿ ಕರ್ನಾಟಕ ಈರುಳ್ಳಿನೇ ಇದು ಕೂಡ ನೋಡ್ಬೋದು. ಇವತ್ತಿನ ಅರೈವಲ್ಸ್ ಕೂಡ ಜಾಸ್ತಿ ಬಂದಿದೆ, ಹಾಗಾಗಿನೇ ಈ ರೇಂಜಿಗೆ ಈರುಳ್ಳಿ ರೇಟು ಕಡಿಮೆ ಆಗಿರೋ ಅಂಥದ್ದು ನೋಡ್ಬೋದು. ಸಿಕ್ಕಾಪಟ್ಟೆ ಕಡಿಮೆ ರೇಟಲ್ಲಿ ಈರುಳ್ಳಿ ಸಿಕ್ ಸಿಗ್ತಾ ಇದೆ. ಇವತ್ತಿನ ದಿನದಲ್ಲಿ ಮಾರ್ಕೆಟಲ್ಲಿ ಇದೇ ಈರುಳ್ಳಿ ಸಿಗ್ತಾ ಇದೆ ನೋಡ್ಬೋದು. ನಾಲ್ಕು ರೂಪಾಯಿ ಕೆ ಜಿ ಇದೆ, ನಾನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಇದೇ ಈರುಳ್ಳಿ ಇದೆ ನೋಡ್ಬೋದು. ಚಿಕ್ಕ ಚಿಕ್ಕ ಈರುಳ್ಳಿನೇ ಆದರೆ ನಿಮಗೆ ರೇಟ್ ನೋಡ್ಬೋದು. ಐದು ರೂಪಾಯಿ, ಎರಡು ರೂಪಾಯಿ, ಮೂರು ರೂಪಾಯಿ, ನಾಲ್ಕು ರೂಪಾಯಿ ಎಲ್ಲ ರೇಟಲ್ಲೂ ಸಿಗುತ್ತೆ. ಎಲ್ಲ ಒಂದೊಂದು ರೂಪಾಯಿಂದನೂ ಶುರುವಾಗ್ತಾ ಇದೆ ಇವಾಗ ಈರುಳ್ಳಿ ರೇಟು. ಐದು ರೂಪಾಯಿಗೆ ಐನೂ ಕೆ ಜಿ ಐನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ಪ್ಯಾಕೆಟ್ಗೆ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ ನೋಡಬಹುದು. ಇದು ಇದು ಕೂಡ ಐದು ರೂಪಾಯಿ ಕೆ ಜಿ ಇದೆ, ಐನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ನೋಡ ನೋಡಿ ನೋಡಿ ಹೇಳೋಕ್ಕೇ ಬೇಜಾರಾಗತ್ತೆ. ಐದು ರೂಪಾಯಿ ಈ ರೇಟನ್ನು ಹೇಳೋಕ್ಕೇ ಬೇಜಾರಾಗತ್ತೆ. ಆದರೆ ಏನು ಮಾಡೋದು, ಇನ್ನೂ ಎಷ್ಟು ದಿನ ಇದೇ ರೇಟ್ ನಡೆಯತ್ತೆ ಅನ್ನೋ ಗೊತ್ತಿಲ್ಲ. ಬಟ್ ಅರೈವಲ್ಸು ಸಿಕ್ಕಾಪಟ್ಟೆ ಜಾಸ್ತಿ ಬರ್ತಿದೆ. ಒಂದು ಲಕ್ಷಕ್ಕಿಂತನೂ ಜಾಸ್ತಿ ಅರೈವಲ್ಸ್ ಬಂದರೆ ಎಲ್ಲಿ ರೇಟ್ ಆಗುತ್ತೆ ಹೇಳಿ ನೀವೇ ಯೋಚನೆ ಮಾಡಿ. ಏನು ರೇಟ್ ನಡೀತಿದೆ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ. ಇದು ಕೂಡ ಐದು ರೂಪಾಯಿ ಕೆ ಜಿ ಇದೆ, ಐನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ಅರೈವಲ್ಸ್ ಜಾಸ್ತಿ ಬಂದ್ರೇ ರೇಟ್ ಇಷ್ಟೊಂದು ಕಡಿಮೆ ಆಗೋದು, ಇಲ್ಲ ಅಂದಿದ್ರೆ ಸ್ವಲ್ಪ ಏನಾದರೂ ಜಾಸ್ತಿ ಆಗಬಹುದಿತ್ತೇನೋ. ಆದರೆ ಇವಾಗಿನ ರೇಟು ಇದಿದೆ ನೋಡ್ಬೋದು. ಇದು ಆರು ರೂಪಾಯಿ ಕೆ ಜಿ ಇದೆ, ಆರುನೂರು ರೂಪಾಯಿ ಆಗುತ್ತೆ. ಚಿತ್ರದುರ್ಗದ ಈರುಳ್ಳಿ ಇದು. ಈ ಚಿತ್ರದುರ್ಗ ನಮ್ಮ ಕರ್ನಾಟಕದ ಒಳಗಡೆ ಈರುಳ್ಳಿ ಎಲ್ಲದಕ್ಕೂ ನಿಮಗೆ ಕಡಿಮೆ ರೇಟಲ್ಲಿ ಈರುಳ್ಳಿ ಸಿಗ್ತಾ ಇದೆ. ಆ್ಯಂಡ್ ಯಾರೆಲ್ಲ ಗ್ರಾಹಕರು ನೋಡ್ತಾ ಇದ್ದೀರಲ್ವ, ನೀವು ಒಂದು ಹತ್ತು ರೂಪಾಯಿಗೆ ಒಳ್ಳೆ ಈರುಳ್ಳಿನ ಕೊಂಡ್ಕೊಳ್ಬಹುದು ಇವಾಗ ಮಾರ್ಕೆಟ್ನಲ್ಲಿ. ಇದು ಏಳು ರೂಪಾಯಿ ಕೆ ಜಿ ಇದೆ, ಏಳ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ಐದು ರೂಪಾಯಿ ಆರು ರೂಪಾಯಿಗೆ ಒಳ್ಳೊಳ್ಳೆ ಈರುಳ್ಳಿ ಸಿಗ್ತಾ ಇರೋಂಥದ್ದು ನೋಡಬಹುದು. ಇದು ಏಳು ರೂಪಾಯಿ ಕೆ ಜಿ ಇದೆ, ಏಳ್ನೂರು ರೂಪಾಯಿ ಆಗುತ್ತೆ. ಈರುಳ್ಳಿ ಚೆನ್ನಾಗಿರುವಂತಹ ಈರುಳ್ಳಿಗೂ ಕೂಡ ನಿಮಗೆ ಕಡಿಮೆ ರೇಟಿಗೆ ಸಿಗ್ತಾ ಇದೆ. ಗ್ರಾಹಕರಿಗೆ ತುಂಬ ಹೆಲ್ಪ್ ಆಗುತ್ತೆ, ಆದರೆ ರೈತರಿಗೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿರೋದು. ಇದು ಎರಡು ರೂಪಾಯಿ ಕೆ ಜಿ ಇದೆ, ಏಳ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲು ನೋಡಬಹುದು. ಈ ಸೈಜಲ್ಲಿ ಈರುಳ್ಳಿನ ತಗೊಂಡೋಗಿ ಒಳ್ಳೆ ರೇಟಲ್ಲೇ ವ್ಯಾಪಾರ ಮಾಡಬಹುದು ಗ್ರಾಹಕರು. ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿ ಕೂಡ ಏಳು ರೂಪಾಯಿ ಕೆ ಜಿ ಇದೆ, ಏಳ್ನೂರು ರೂಪಾಯಿ ಆಗುತ್ತೆ. ನೋಡಬಹುದು ಕೆಂಪು ಈರುಳ್ಳಿ. ಇದು ಗೊಲ್ಟ ಗೊಲ್ಟಿ ಎರಡು ಮಿಕ್ಸ್ ಇದೆ. ಸೊ ಏನು ಮಿಕ್ಸ್ ಅವ್ರು ಡಿವೈಡ್ ಮಾಡ್ಕೊಂಡು ಬಂದಿದ್ರು, ಏನು ರೇಟ್ ಏನು ಅಷ್ಟೊಂದೇನು ಜಾಸ್ತಿ ಆಗ್ತಾ ಇರಲಿಲ್ಲ, ಬಟ್ ಸೇಮೇ ಇದೆ. ಗೊಲ್ಟ ಗೊಲ್ಟಿ ಎರಡೂ ಮಿಕ್ಸ್ ಇದೆ, ಹಾಗಾಗಿನೇ ಏಳು ರೂಪಾಯಿ ಕೆ ಜಿ ಇದೆ. ನೋಡಬಹುದು ಇವತ್ತಿನ ಫ್ರೆಶ್ ಆಗಿರೋದೆ ಇದು, ನೋಡಿ ಡ್ರೈ ಆಗಿದೆ ಇದು. ಆ್ಯಂಡ್ ಕ್ವಾಲಿಟಿ ಕೂಡ ಇವತ್ತು ಯಶವಂತಪುರ ಮಾರ್ಕೆಟ್ಗೆ ಬೆಸ್ಟ್ ಕ್ವಾಲಿಟಿ ಈರುಳ್ಳಿಗಳೇ ಬಂದಿದೆ. ಇದು ಒಂಬತ್ತು ರೂಪಾಯಿ ಕೆ ಜಿ ಇದೆ, ಒಂಬೈನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೋಡ್ಬೋದು ಈ ರೇಂಜಲ್ಲಿ ಅರೈವಲ್ಸ್ ಬಂದರೆ ಎಲ್ಲಿ ಹೋಗುತ್ತೆ ಹೇಳಿ. ಇದು ಒಂಬತ್ತು ರೂಪಾಯಿಗೆ ಎಷ್ಟು ಫ್ರೆಶ್ ಆಗಿರುವಂತಹ ಈರುಳ್ಳಿ ಸಿಗ್ತಾ ಇದೆ, ಡ್ರೈ ಆಗಿದೆ ಮೇಯ್ನಾಗಿ. ಆ್ಯಂಡ್ ರೈತರು ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು, ಮೇಡಮ್ ಸಾವಿರ ರೂಪಾಯಿ ಒಳಗಡೆನೆ ಒಂದು ಕ್ವಿಂಟಲ್ ಆದರೆ ನಾವು ಎಲ್ಲಿಗೆ ಹೋಗೋದು ಅಂತ. ಇವತ್ತು ನೋಡಬಹುದು ಬರೀ ಒಂಬೈನೂರು ರೂಪಾಯಿ ಸಾವಿರ ರೂಪಾಯಿ ಒಳಗಡೆನೆ ಎಷ್ಟು ನಾವು ಕ್ವಾಲಿಟಿ ಈರುಳ್ಳಿಗಳನ್ನ ನೋಡಿದ್ವಿ ಅಂತ ಹೇಳಿಬಿಟ್ಟು. ಇವತ್ತು ತಂದಿರುವಂತಹ ರೈತರಿಗಂತೂ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ. ಈ ರೇಟಲ್ಲಿ ಹೇಗೆ ಅವರು ವ್ಯಾಪಾರ ಮಾಡ್ತಾರೋ ಗೊತ್ತಿಲ್ಲ, ಬಟ್ ಕಡಿಮೆ ರೇಟಿಗೆ ಇವತ್ತು ಈರುಳ್ಳಿ ಸಿಗ್ತಾ ಇರೋ ಅಂಥದ್ದು ನೋಡಬಹುದು. ಇವತ್ತಿನ ದಿನ ಈರುಳ್ಳಿ ರೇಟ್ ಹೇಳೋಕ್ಕೇ ಬೇಜಾರಾಗ್ತಿದೆ. ಇದು ಕೂಡ ಒಂಬತ್ತು ರೂಪಾಯಿ ಇದೆ, ಒಂಬೈನೂರು ರೂಪಾಯಿ ಆಗುತ್ತೆ ಗೊಲ್ಟ. ನೋಡಬಹುದು ಇದು ಕೂಡ ಫ್ರೆಶ್ ಆಗಿದೆ, ಡ್ರೈ ಆಗಿದೆ, ಸೈಜ್ ಕೂಡ ಪರವಾಗಿಲ್ಲ, ಚೆನ್ನಾಗಿದೆ. ಆದ್ರೂ ಏನು ಮಾಡೋದು, ಕೆಂಪು ಈರುಳ್ಳಿ ಆದ್ರೂ ಏನು ಮಾಡೋದು, ಕೆ ರೇಟ್ ಮಾತ್ರ ಸಿಕ್ಕಾಪಟ್ಟೆ ಕಡಿಮೆ ಇದೆ. ಒಂಬತ್ತು ರೂಪಾಯಿ ಹತ್ತು ರೂಪಾಯಿಗೆ ಸಿಕ್ಕಾಪಟ್ಟೆ ರೇಟ್ ಕಡಿಮೆ ಇದೆ. ಆದರೆ ಫ್ರೆಶ್ ಆಗಿರುವಂಥ ಈರುಳ್ಳಿ ಸಿಗ್ತಾ ಇದೆ ಒಂಬತ್ತು ರೂಪಾಯಿ. ಇದು ಕೂಡ ಚಿತ್ರದುರ್ಗದ ಈರುಳ್ಳಿ ಒಂಬತ್ತು ರೂಪಾಯಿ ಕೆ ಜಿ ಇದೆ, ಒಂಬೈನೂರು ರೂಪಾಯಿ ಆಗುತ್ತೆ. ಎಷ್ಟು ಚೆನ್ನಾಗಿ ಡ್ರೈ ಆಗಿದೆ ನೋಡಿ. ಅವರಿಗೆ ರೈತರಿಗೂ ಕೂಡ ವ್ಯಾಪಾರ ಮಾಡೋಕ್ಕೇ ಬೇಜಾರಾಗತ್ತೆ, ಈ ರೇಟಲ್ಲಿ ವ್ಯಾಪಾರ ಮಾಡೋಕ್ಕೇ ಬೇಜಾರಾಗತ್ತೆ, ಅವ್ರು ತಂದು ಇಲ್ಲಿ ಮಾರ್ಕೆಟಿಗೆ ಹಾಕೋಕ್ಕೇ ಬೇಜಾರಾಗತ್ತೆ. ಚೆನ್ನಾಗಿರುವಂಥ ಈರುಳ್ಳಿಗೆ ಏನಕ್ಕೆ ಎಷ್ಟು ಕಡಿಮೆ ರೇಟ್ ಅಂತಲೇ ಗೊತ್ತಾಗ್ತಾ ಇಲ್ಲ. ಇದು ಹತ್ತು ರೂಪಾಯಿ ಕೆ ಜಿ ಇದೆ, ಸಾವಿರ ರೂಪಾಯಿ ಆಗುತ್ತೆ. ಮೀಡಿಯಮ್ ಸೈಜಲ್ಲಿದೆ ನೋಡಬಹುದು. ಸ ಎಷ್ಟು ಫ್ರೆಶ್ ಆಗಿದೆ ಈರುಳ್ಳಿ, ಡ್ರೈ ಆಗಿದೆ, ಚೆನ್ನಾಗಿದ್ದಾವೆ ಈರುಳ್ಳಿ. ಆದರೆ ರೇಟ್ ಮಾತ್ರ ಕಡಿಮೆ ರೇಟಿಗೆ ಸಿಗ್ತಾ ಇರೋಂಥದ್ದು. ಇದು ಕೂಡ ಹತ್ತು ರೂಪಾಯಿ ಕೆ ಜಿ ಇದೆ, ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲು. ಸೊ ಇನ್ನು ಎಷ್ಟು ದಿನ ಇದೇ ರೇಟ್ ನಡೆಯುತ್ತೋ ಗೊತ್ತಿಲ್ಲ. ತುಂಬ ಜನ ದಸರಾ ಹಬ್ಬ ಆದ್ರ ಮೇಲೆ ರೇಟ್ ಜಾಸ್ತಿ ಆಗಬಹುದೇನೋ ಅಂತ ಹೇಳಿ ತುಂಬ ಜನ ಕಾಯ್ತಾ ಇದ್ರಿ. ಬಟ್ ರೇಟ್ ಇವತ್ತಿನ ರೇಟ್ ನೋಡಿದ್ರೇ ನಿಮಗೆ ಬೇಜಾರಾಗತ್ತೆ ಅಂತ ಗೊತ್ತು. ಈ ವಿಡಿಯೋ ನೋಡ್ತಾ ಇರೋರಿಗೆ, ರೈತರಿಗಂತೂ ಸಿಕ್ಕಾಪಟ್ಟೆ ಬೇಜಾರಾಗತ್ತೆ. ಈ ರೇಟಲ್ಲಿ ಹೇಗೆ ಅವರು ವ್ಯಾಪಾರ ಮಾಡ್ತಾರೋ ಗೊತ್ತಿಲ್ಲ. ಇದು ಕೂಡ ಹತ್ತು ರೂಪಾಯಿ ಕೆ ಜಿ ಇದೆ, ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೋಡಬೇಕಾಗತ್ತೆ ಇನ್ನು ಎಷ್ಟು ದಿನ ಇದೇ ರೇಟ್ ನಡೆಯುತ್ತೆ ಅಂತ ಹೇಳಿ. ಇದು ಒಂದು ಪ್ಯಾಕೆಟ್ಗೆ ಐನು ಐನೂರ ಎಂಬತ್ತು ರೂಪಾಯಿ ಆಗುತ್ತೆ, ಕ್ವಿಂಟಲ್ಗೆ ಸಾವಿರದ ನೂರ ಅರವತ್ತು ರೂಪಾಯಿ ಆಗುತ್ತೆ. ನಿಮಗೆ ಕೆ ಜಿ ಲೆಕ್ಕದಲ್ಲಿ ಹನ್ನೊಂದು ರೂಪಾಯಿಂದ ಹನ್ನೆರಡು ರೂಪಾಯಿ ಒಳಗಡೆನೆ ಈ ಈರುಳ್ಳಿ ಸಿಗ್ತಾ ಇರೋಂಥದ್ದು. ಪ್ಯಾಕೆಟ್ ಲೆಕ್ಕದಲ್ಲಾಗಾದರೆ ಐನೂರ ಎಂಬತ್ತು ರೂಪಾಯಿಗೆ ನಿಮಗೆ ಒಂದು ಪ್ಯಾಕೆಟ್ ಸಿಗ್ತಾ ಇರೋಂಥದ್ದು. ಇದು ಹನ್ನೆರಡು ರೂಪಾಯಿ ಕೆ ಜಿ ಇದೆ, ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಸೊ ನೋಡಬಹುದು ಎಲ್ಲರೂ ರೈತರು ಈ ವಿಡಿಯೋನ ಗಮನಿಸಬೇಕಾಗತ್ತೆ. ನಿಮಗೆ ಈ ಯಶವಂತಪುರ ಮಾರ್ಕೆಟ್ಗೆ ತರೋದ್ರಿಂದ ಅನುಕೂಲ ಆಗತ್ತೆ ಅಂದರೆ ತಗೊಂಡು ಬನ್ನಿ, ಅಥವಾ ನಿಮ್ಮ ನಿಯರಲ್ಲಿ ಯಾವುದೋ ಒಂದು ಮಾರ್ಕೆಟಿಗೆ ಕೊಡ್ತೀನಿ ಅಂದರೆ ನೀವು ಕೊಡಿ. ಇದು ಕೂಡ ಹನ್ನೆರಡು ರೂಪಾಯಿ ಕೆ ಜಿ ಇದೆ, ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ನೋಡ್ಬೋದು ಸೈಜ್ನ ನೋಡ್ಕೊಳ್ಳಿ. ನಿಮ್ಮ ಹತ್ರ ಯಾವ ಸೈಜಲ್ಲಿ ಇದ್ ಇರುವಂತಹ ಈರುಳ್ಳಿ ಇದ್ದಾವೆ ಅನ್ನೋದನ್ನ ನೀವು ಗಮನಿಸ್ಕೊಳ್ಳಿ. ಈ ಸೈಜಲ್ಲಿರುವಂತಹ ಈರುಳ್ಳಿ ತಂದರೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ನೋಡ್ಬೋದು, ಕ್ವಾಲಿಟಿ ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ಸಾವಿರದ ಇನ್ನೂರು ರೂಪಾಯಿಗೆ ಈ ಈರುಳ್ಳಿ ಸಿಗ್ತಾ ಇರೋಂಥದ್ದು. ನಿಮಗೆ ಸಾವಿರದ ಇನ್ನೂರು ರೂಪಾಯಿ ಯಶವಂತಪುರ ಮಾರ್ಕೆಟ್ನಲ್ಲಿ ಸಿಗ್ತಿದೆ. ಬೇರೆ ಕಡೆ ಕಡಿಮೆ ರೇಟಿಗೆ ಸಿಗ್ತಾ ಇದೆ, ಹೋಗ್ತಾ ಇದೆ ಅಂದರೆ ಇಲ್ಲಿಗೆ ತರಬಹುದು. ಇದು ಹದಿಮೂರು ರೂಪಾಯಿ ಕೆ ಜಿ ಇದೆ, ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ನೋಡಬಹುದು. ಹದಿಮೂರು ರೂಪಾಯಿಗೆ ಒಂದು ಕೆ ಜಿ, ಸಾವಿರದ ಮುನ್ನೂರು ರೂಪಾಯಿಗೆ ಒಂದು ಕ್ವಿಂಟಲ್ ಆಗುತ್ತೆ. ಇವತ್ತಿನ ಮಾರ್ಕೆಟ್ನಲ್ಲಿ ಈರುಳ್ಳಿ ರೇಟು ಇದಾಗಿದೆ. ಇವತ್ತಿನ ದಿನ ಮಹಾರಾಷ್ಟ್ರ ಈರುಳ್ಳಿಗೂ ಕಡಿಮೆ ರೇಟಲ್ಲೇ ನಡೀತಿರೋ ಅಂಥದ್ದು, ಕರ್ನಾಟಕ ಈರುಳ್ಳಿಗೂ ಕಡಿಮೆ ರೇಟಲ್ಲೇ ನಡೀತಿರೋ ಅಂಥದ್ದು. ಇದು ಕೂಡ ಹದಿಮೂರು ರೂಪಾಯಿ ಕೆ ಜಿ ಇದೆ, ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ನೋಡಬಹುದು. ಏನೇ ನೀವು ಫ್ರೆಶ್ ಆಗಿರುವಂತಹ ಈರುಳ್ಳಿ ತಂದ್ರೂ ನಿಮಗೆ ಹದಿನೈದು ರೂಪಾಯಿ ಒಳಗಡೆನೆ ಇವತ್ತು ಮಾರ್ಕೆಟ್ನಲ್ಲಿ ರೇಟು ಸಿಗ್ತಾ ಇರೋ ಅಂಥದ್ದು. ಇದನ್ನು ಹೇಳೋಕ್ಕೇ ಬೇಜಾರಾಗತ್ತೆ, ಯಾಕಂದರೆ ರೈತರು ತುಂಬ ಜನ ಕಾಯ್ತಾ ಇದ್ದೀರಾ ರೇಟ್ ಜಾಸ್ತಿ ಆಗಬಹುದಾ ಅಂತ ಹೇಳಿಬಿಟ್ಟು. ಬಟ್ ಮಾರ್ಕೆಟ್ನಲ್ಲಿ ರೇಟು ಈ ರೇಟಲ್ಲಿದೆ. ಯಾರಾದರೂ ರೈತರು ತುಂಬ ಕಷ್ಟದಲ್ಲಿದ್ದವರು ಅಥವಾ ತುಂಬ ನೊಂದಿರೋರು ಈ ರೇಟನ್ನು ಕೇಳಿದವರಿಗೆ ಇನ್ನೂ ಬೇಜಾರಾಗತ್ತೆ. ಯಾಕಂದರೆ ರೇಟ್ ಜಾಸ್ತಿ ಆಗತ್ತಂತ ಕಾಯ್ತಾ ಇದ್ರಿ. ಹದಿನಾಲ್ಕು ರೂಪಾಯಿ ಕೆ ಜಿ ಇದೆ, ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು. ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ. ಎಷ್ಟು ಇದಕ್ಕೆ ಇನ್ನೂ ಎಷ್ಟು ದಿನ ಆಗತ್ತೆ, ಇದನ್ನ ಯಾವ ರೀತಿ ಸರ್ಕಾರಕ್ಕೆ ಮುಟ್ಟಿಸೋದು ಈ ವಿಷಯನ. ತುಂಬ ಜನ ಆಲ್ರೆಡಿ ತುಂಬ ಕಡೆ ಇದ್ರ ಬಗ್ಗೆ ರೈತರು ಬ ರೈತರು ಹೋರಾಟ ಮಾಡ್ತಾ ಇದ್ದಾರೆ, ಈರುಳ್ಳಿ ರೇಟು ಕಡಿಮೆ ಆಗಿದೆ ಅಂತ ಹೇಳಿಬಿಟ್ಟು. ಬಟ್ ಸರ್ಕಾರದ ಗಮನಕ್ಕೆ ಯಾವ ರೀತಿ ತರಬೇಕು ನಿನ್ನ ಅಂತ ಗೊತ್ತಾಗ್ತಾ ಇಲ್ಲ. ಇದು ಹದಿನಾಲ್ಕು ರೂಪಾಯಿ ಕೆ ಜಿ ಇದೆ, ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ರೈತರು ಫೋನ್ ಮಾಡಿಬಿಟ್ಟು ಅವ್ರ ಕಷ್ಟಗಳನ್ನ ಹೇಳ್ಕೊಳ್ತಾ ಇದ್ದಾರೆ. ಬಟ್ ಅದನ್ನು ಯಾವ ರೀತಿ ನಾವು ಮುಂದೆ ತಗೊಂಡು ಹೋಗಬೇಕು ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಇನ್ನು ಎಷ್ಟು ದಿನ ಇದೇ ರೇಂಜ್ ಇದೇ ರೇಟೆಲ್ಲ ನಡೆಯುತ್ತೆ ಅಂತಲೂ ಗೊತ್ತಿಲ್ಲ. ಇದೇ ರೀತಿ ಮುಂದುವರೆದ್ರೆ ಇನ್ನೂ ರೈತರು ಸಿಕ್ಕಾಪಟ್ಟೆ ಕಷ್ಟನ ಅನುಭವಿಸ್ತಾರೆ. ತುಂಬ ಜನ ಇನ್ನೂ ಸ್ಟೋರ್ ಮಾಡಿ ಇಟ್ಟಿದ್ದಾರೆ, ಯಾಕಂದರೆ ರೇಟ್ ಜಾಸ್ತಿ ಆಗಬಹುದೇನೋ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದೀರಾ. ಯಾವಾಗ ರೇಟ್ ಜಾಸ್ತಿ ಆಗತ್ತಂತ ಗೊತ್ತಿಲ್ಲ. ಎಷ್ಟು ನೋಡಿ ಫ್ರೆಶ್ ಆಗಿರುವಂತಹ ಈರುಳ್ಳಿ ಇದ್ದಾವೆ ಆ್ಯಂಡ್ ಸೈಜ್ ಕೂಡ ಪರವಾಗಿಲ್ಲ ಅಂತ ಏನು ಚಿಕ್ಕ ಸೈಜಲ್ಲೂ ಏನಿಲ್ಲ. ಬಟ್ ಏನು ಮಾಡೋದು, ರೇಟ್ ಇಲ್ಲ ಇವಾಗ, ಅದಕ್ಕೆ ವೆಯ್ಟ್ ಮಾಡಬೇಕಾಗತ್ತೆ. ಎಷ್ಟು ದಿನ ವೆಯ್ಟ್ ಮಾಡಬೇಕು ಗೊತ್ತಿಲ್ಲ, ನೋಡೋಣ. ನೀನೊಂದು ಸ್ವಲ್ಪ ದಿನ ವೆಯ್ಟ್ ಮಾಡಿ ಡ್ರೈ ಅಂದರೆ ಸ್ಟೋರ್ ಮಾಡೋರಿದ್ದರೆ ಮಾಡಬಹುದು, ಇಲ್ಲ ನಿಮಗೆ ಕಷ್ಟ ಆಗತ್ತೆ ಅಂದರೆ ನೀವು ಕೂಡ ತಂದು ಮಾರಬಹುದು. ಯಶವಂತಪುರ ಮಾರ್ಕೆಟ್ಗೆ ತರಬೇಕನ್ನೋದು ಏನಿಲ್ಲ, ನೀವು ಯಾವುದೇ ಮಾರ್ಕೆಟಿಗೆ ತಗೊಂಡು ಹೋಗಿ, ನಿಮ್ಮ ಮನೆ ಹತ್ರದಲ್ಲಿರುವಂತಹ ಯಾವ ಮಾರ್ಕೆಟಿಗೆ ತಗೊಂಡು ಹೋದರೂ ಪರವಾಗಿಲ್ಲ. ಇವಾಗ ನಾವು ಅರೈವಲ್ಸ್ನ ಚೆಕ್ ಮಾಡ್ತಾ ಹೋಗೋಣ. ಇದು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸು. ಇವತ್ತು ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಈರುಳ್ಳಿ ಒಂದು ಲಕ್ಷದ ಹತ್ತೊಂಬತ್ತು ಸಾವಿರ ಬ್ಯಾಗ್ಸ್ ಸಮಥಿಂಗ್ ಬಂದಿದೆ ಇವತ್ತು ಕೂಡ ಮಾರ್ಕೆಟ್ಗೆ. ನೋಡಬಹುದು, ಒಂದು ಲಕ್ಷದ ಮೇಲೇ ಬಂದಿದೆ ಇವತ್ತು arrivals. Potato twenty six thousand one thirty eight bags ಬಂದಿದೆ. ಹಾಗೆ garlic one thousand three thirty bags ಬಂದಿದೆ. ಹಾಗೆ ಶುಂಠಿ ಮುನ್ ಐ ಸಾರಿ ಐನೂರ ಅರವತ್ತಾರು ಬ್ಯಾಗ್ಸ್ ಬಂದಿದೆ ನೋಡಬಹುದು. ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ಗೆ ಬಂದಿರುವಂತಹ ಅರೈವಲ್ಸು. ಆನಿಯನ್ ಅರೈವಲ್ಸು ಇದರಲ್ಲೂ ಕೂಡ ಒಂದು ಲಕ್ಷದ ಆರು ಸಾವಿರ ಅಂತ ಹಾಕಿದ್ದಾರೆ, ಬಟ್ ಅದಕ್ಕೂ ಜಾಸ್ತಿನೇ ಬಂದಿದೆ ಅರೈವಲ್ಸು. ಅದನ್ನು ಕೂಡ ನಾವಿವಾಗ ಚೆಕ್ ಮಾಡ್ತಾ ಹೋಗಬೇಕಾಗತ್ತೆ. ಇವತ್ತು ನಾವು ಬೆಳ್ಳುಳ್ಳಿ ವಿಡಿಯೋನ ನಮ್ಮ ಚಾನಲ್ನಲ್ಲಿ ಹಾಕಿಲ್ಲ ಆ್ಯಂಡ್ we ನಮ್ಮ ವಾಟ್ಸಪ್ಪಲ್ಲೂ ಕೂಡ ನಾವು ವಿಡಿಯೋಗಳನ್ನ ಹಾಕಿಲ್ಲ. ಸ್ವಲ್ಪ ಈರುಳ್ಳಿ ಅರೈವಲ್ಸೇ ಜಾಸ್ತಿ ಇರೋದ್ರಿಂದ ಈರುಳ್ಳಿ ರೇಟನ್ನು ಪ್ರತಿಯೊಂದನ್ನು ತಿಳಿಸ್ಬೇಕು ಅಂತ ಹೇಳಿಬಿಟ್ಟು ಸ್ವಲ್ಪ ಟೈಮು ಆಗೋಯಿತು ಬ್ಯುಸಿ ಇರೋದ್ರಿಂದ ಈರುಳ್ಳಿ ಸಾರಿ ಬೆಳ್ಳುಳ್ಳಿ ಅರೈವಲ್ಸ್ನ ನಾವು ಹಾಕೋಕ್ಕಾಗಿಲ್ಲ ಬೆಳ್ಳುಳ್ಳಿ ವಿಡಿಯೋಗಳನ್ನ. ಇವಾಗ ನೀವು ನಮ್ಮ ವಾಟ್ಸಪ್ ಲಿಂಕನ್ನು ಕ್ಲಿಕ್ ಮಾಡಿ ಜಾಯ್ನ್ ಆದರೆ ನಿಮಗೆ ಯಾವ ರೀತಿ ನೋಡೋಕ್ಕೆ ಸಿಗತ್ತೆ ನನ್ನ ಒಂದು ಚಿಕ್ಕ ವಿಡಿಯೋ ಮೂಲಕ ತೋರಿಸ್ತಿರೋ ಅಂಥದ್ದು ನೋಡಬಹುದು. ಇದೇ ರೀತಿಯೇ ನಿಮ್ಮ ಮೊಬೈಲ್ ಮೊಬೈಲ್ನಲ್ಲೂ ಕೂಡ ನೋಡಬಹುದು ನೀವು. ಸೊ ನಮ್ಮ ವಾಟ್ಸಪ್ ಲಿಂಕನ್ನು ಕ್ಲಿಕ್ ಮಾಡಿ ಜಾಯ್ನ್ ಆಗಿ ಹಾಯ್ ಅಂತ ಮೆಸೇಜ್ ಮಾಡಿ. ನಮ್ಮ ನಂಬರ್ ಬೇಕು ಅಂದರೆ ಈ ವಿಡಿಯೋ ಕೊನೆಯಲ್ಲಿ ನಾವು ಮೆನ್ಷನ್ ಮಾಡಿರ್ತೀವಿ, ಆ ನಂಬರ್ನ ತೊಗೊಂಡು ಹಾಯ್ ಅಂತ ಮೆನ್ಷನ್ ಮಾಡಿದ್ರೆ ಸಾಕು, ನಿಮಗೆ ನಿಮ್ಮ ವಾಟ್ಸಪ್ ಲಿಂಕ್ ಕೂಡ ಸಿಗತ್ತೆ, ಡೀಟೇಲ್ಸ್ ಕೂಡ ಸಿಗತ್ತೆ, ನೋಡಬಹುದು. ಆ್ಯಂಡ್ ಅದ್ರ ಜೊತೆಗೆ ಇವತ್ತು ನಾವು ಯಶವಂತಪುರ ಮಾರ್ಕೆಟ್ನ ಕರ್ನಾಟಕದ ಆನಿಯನ್ ರೇಟು ಮತ್ತು ಮಹಾರಾಷ್ಟ್ರ ಆನಿಯನ್ ರೇಟು ಸೈಜ್ ವೈಸ್ಗಳ ರೇಟ್ನ ಇವಾಗ ನಾವು ಗಮನಿಸ್ತಾ ಹೋಗೋಣ. ಇವತ್ತು ಯಶವಂತಪುರ ಮಾರ್ಕೆಟ್ಗೆ ಟೋಟಲ್ ಅರೈವಲ್ಸು ಈರುಳ್ಳಿ ಅರೈವಲ್ಸ್ ಬಂದಿರೋದು ಒಂದು ಲಕ್ಷದ ಹದಿನೆಂಟು ಸಾವಿರದ ಮುನ್ನೂರ ಅರವತ್ತು ಬ್ಯಾಗ್ಸ್ ಬಂದಿದೆ. ಒಂದು ಲಕ್ಷದ ಹದಿನೆಂಟು ಸಾವಿರದ ಮುನ್ನೂರ ಅರವತ್ತು ಬ್ಯಾಗ್ಸ್ ಬಂದಿದೆ. ಇದು ಮೇಯ್ನಾಗಿ ಗಮನಿಸಬೇಕಾಗತ್ತೆ. ಆ್ಯಂಡ್ ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದ್ರೆ ಐನೂರ ತೊಂಬತ್ತಕ್ಕಿಂತ ಹೆಚ್ಚಿನ ವೆಹಿಕಲ್ಸು ಇವತ್ತಿನ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ಐನೂರ ತೊಂಬತ್ತು ವೆಹಿಕಲ್ಸ್ಗಿಂತ ಜಾಸ್ತಿ ಬಂದಿದೆ. ಅದರಲ್ಲಿ ಕರ್ನಾಟಕದ ಈರುಳ್ಳಿ ಏನು ಬ ಅಂದರೆ ಎಷ್ಟು ಅರೈವಲ್ಸ್ ಬಂದಿದೆ ಅಂದರೆ ಸ ಒಂದು ಲಕ್ಷ ಬರೀ ಕರ್ನಾಟಕದ ಅರೈವಲ್ಸೇ ಇವತ್ತಿನ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ಒಂದು ಲಕ್ಷಕ್ಕಿಂತನೂ ಜಾಸ್ತಿ ಬ್ಯಾಗ್ಸೇ ಬಂದಿದೆ. ಅದರಲ್ಲಿ ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ಬಂದಿರೋದು ಎಂಬತ್ತು ಪರ್ಸೆಂಟು ಎಂಬತ್ತು ಪರ್ಸೆಂಟು ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ಬಂದಿದೆ ಇವತ್ತು. ನೀವು ವಿಡಿಯೋದಲ್ಲೂ ಕೂಡ ನೋಡಿದ್ರಿ ಅಂದ್ಕೊತೀನಿ, ಡ್ಯಾಮೇಜ್ ತೀರನೇ ಕಡಿಮೆ ಇತ್ತು. ಆ್ಯಂಡ್ ಡ್ಯಾಮೇಜು ಮತ್ತು ಆವ್ರೇಜ್ ಕ್ವಾಲಿಟಿ ಈರುಳ್ಳಿ ಕೇವಲ ಇಪ್ಪತ್ತು ಪರ್ಸೆಂಟ್ ಮಾತ್ರನೇ ಇವತ್ತಿನ ಯಶವಂತಪುರ ಮಾರ್ಕೆಟ್ಗೆ ಬಂದಿರೋ ಅಂಥದ್ದು. ಇದನ್ನು ನೀವು ಮೇಯ್ನಾಗಿ ಗಮನಿಸಬೇಕಾಗತ್ತೆ. ಅದ್ರ ಜೊತೆಗೆ ಇವತ್ತಿನ ಬೆಸ್ಟ್ ಸೈಜ್ ಬಿಗ್ ಸೈಜ್ ಈರುಳ್ಳಿ ಇವತ್ತೇನು ಬಂದಿಲ್ಲ. ಮುಕ್ಕಾಲು ಮತ್ತು ಮೀಡಿಯಮ್ಗೆ ಹೋಗಿರೋವಂಥದ್ದು ಸಾವಿರದ ಮುನ್ನೂರು ರೂಪಾಯಿಂದ ಸಾವಿರದ ಏಳ್ನೂರು ರೂಪಾಯಿ ತನಕ ಹೋಗಿದೆ. ಅದರಲ್ಲಿ ಮೀಡಿಯಮ್ ಸೈಜಲ್ಲಿ ಸಾವಿರದ ಇನ್ನೂರು ರೂಪಾಯಿಂದ ಸಾವಿರದ ಮುನ್ನೂರು ರೂಪಾಯಿ ತನಕ ಹೋಗಿದೆ. ಹಾಗೆ ಮಿನಿ ಮೀಡಿಯಮ್ಮು ಒಂಬೈನೂರು ರೂಪಾಯಿಂದ ಸಾವಿರದ ನೂರು ರೂಪಾಯಿ ತನಕ ಹೋಗಿದೆ. ಹಾಗೆ ಗೊಲ್ಟ ಏಳ್ನೂರು ರೂಪಾಯಿಂದ ಒಂಬೈನೂರು ರೂಪಾಯಿ ತನಕ ಹೋಗಿದೆ. ಗೊಲ್ಟಿ ನಾನ್ನೂರು ರೂಪಾಯಿಂದ ಆರುನೂರು ರೂಪಾಯಿ ತನಕ ಹೋಗಿದೆ. ಜೋಡಿ ಚಾಪೆಡ್ ಈರುಳ್ಳಿಗೆ ನೂರು ರೂಪಾಯಿಂದ ಮುನ್ನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಮಿಕ್ಸ್ ಆವರೇಜ್ ಕ್ವಾಲಿಟಿಗೆ ನೂರು ರೂಪಾಯಿಂದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಸೊ ನೋಡಬಹುದು ಇದಿಷ್ಟು ಇದು ನಮ್ಮ ಕರ್ನಾಟಕದ ಆನಿಯನ್ನ ರೇಟು ಮತ್ತು ಸೈಜ್ ವೈಸ್ಗಳ ರೇಟು. ಇದರಲ್ಲಿ ನಿಮ್ಗೆ ಏನೇ ಡೌಟ್ ಇದ್ರೂ ನೀವು ಕಮೆಂಟ್ ಮೂಲಕ ನೀವು ತಿಳಿಸ್ಕೊಡ್ಬಹುದು. ಇವತ್ತು ಎಂಬತ್ತು ಪರ್ಸೆಂಟು ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ಇವತ್ತಿನ ಯಶವಂತಪುರ ಮಾರ್ಕೆಟಿಗೆ ನಮ್ಮ ಕರ್ನಾಟಕ ಕಡೆಯಿಂದ ಬಂದಿದೆ. ಇವತ್ತಿನ ಅರೈವಲ್ಸ್ ಕೂಡ ಒಂದು ಲಕ್ಷದ ಬ್ಯಾಗ್ಸ್ಗಿಂತನೂ ಜಾಸ್ತಿ ಅರೈವಲ್ಸು ನಮ್ಮ ಯಶವಂತಪುರ ಮಾರ್ಕೆಟಿಗೆ ಕರ್ನಾಟಕ ಕಡೆಯಿಂದನೇ ಬಂದಿದೆ. ಇದನ್ನು ಮೇಯ್ನಾಗಿ ಗಮನಿಸಬೇಕಾಗತ್ತೆ. ನೆಕ್ಸ್ಟು ಮಹಾರಾಷ್ಟ್ರ ಈರುಳ್ಳಿಗೆ ಏನು ರೇಟ್ ಹೋಗಿದೆ ಅಂತ ಹೇಳಿ ಚೆಕ್ ಮಾಡೋದಾದರೆ ಒನ್ ಟು ಟೂ ಲಾಟ್ಗೆ ಸಾವಿರದ ಎಂಟುನೂರು ರೂಪಾಯಿಂದ ಸಾವಿರದ ಒಂಬೈನೂರು ರೂಪಾಯಿ ತನಕ ಹೋಗಿದೆ. ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿ ಸಾವಿರದ ಐನೂರು ರೂಪಾಯಿಂದ ಸಾವಿರದ ಏಳ್ನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಮುಕ್ಕಾಲು ಸಾವಿರದ ಮುನ್ನೂರು ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ತನಕ ಹೋಗಿದೆ. ಮೀಡಿಯಮ್ಮು ಸಾವಿರ ರೂಪಾಯಿಂದ ಸಾವಿರದ ಇನ್ನೂರು ರೂಪಾಯಿ ತನಕ ಹೋಗಿದೆ. ಗೋಲ್ಟಾ ಐ ನಾನ್ನೂರು ರೂಪಾಯಿಂದ ಐನೂರು ರೂಪಾಯಿ ತನಕ ಹೋಗಿದೆ. ಗೊಲ್ಟಿ ಇನ್ನೂರು ರೂಪಾಯಿಂದ ಮುನ್ನೂರು ರೂಪಾಯಿ ತನಕ ಹೋಗಿದೆ. ಹಾಗೆ ಜೋಡಿ ಚಾಪೆಡ್ ಈರುಳ್ಳಿ ಇನ್ನೂರು ರೂಪಾಯಿಂದ ಆರುನೂರು ರೂಪಾಯಿ ತನಕ ಹೋಗಿದೆ. ಹಾಗೆ ಆವರೇಜ್ ತಂದಿರುವಂತಹ ಎಲ್ಲ ಈರುಳ್ಳಿಗೂ ಎಂಟುನೂರು ರೂಪಾಯಿಂದ ಸಾವಿರದ ಮುನ್ನೂರು ರೂಪಾಯಿ ತನಕ ಹೋಗಿದೆ.
ಇದು ಇದಿಷ್ಟು ಇವತ್ತಿನ ಮಹಾರಾಷ್ಟ್ರ ಆನಿಯನ್ನ ಸೈಜ್ ವೈಸ್ಗಳ ರೇಟು. ಇದರಲ್ಲೂ ಕೂಡ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ತೀರಾ ಕಡಿಮೆ ರೇಟಿಗೆ, ಅಂದರೆ ಕಡಿಮೆ ರೇಟಿಗೆ ಇವತ್ತು ಈರುಳ್ಳಿ ಸಿಗ್ತಾರಂಥದ್ದು. ಗ್ರಾಹಕರಿಗೆ ತುಂಬಾ ಹೆಲ್ಪ್ ಆಗ್ತಿದೆ, ರೈತರಿಗೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ, ಇದು ಅಂತೂ ನಿಜ. ಇದು ಒಂದು ಫೈನಲಾಗಿ ನಾನು ನಿಮಗೆ ತಿಳಿಸ್ತಿರೋ ಅಂಥದ್ದು ಒಂದು ಸ್ಟೇಟ್ಮೆಂಟ್ ಏನಂದರೆ, ರೈತರಿಗೆ ಕಷ್ಟ ಆಗ್ತಿದೆ ಅನ್ನೋದೊಂದೇ, ಅಷ್ಟು ಬಿಟ್ಟು ಬೇರೆ ಏನಿಲ್ಲ. ಇದು ಇದರಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ರೂ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬೋದು. ಸೊ ಈ ವಿಡಿಯೋಯಿಂದ ಒಂದಿಷ್ಟು ಜನಕ್ಕೆ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಈ ವಿಡಿಯೋಯಿಂದ ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ಮಾರ್ಕೆಟ್ನ ರೇಟ್ನ ಎಲ್ಲರಿಗೂ ತಿಳಿಸುವಂತಹ ಸಹಾಯನ ಮಾಡಿಕೊಡಿ. ಯಾಕಂದರೆ ನೀವು ಎಷ್ಟು ಜನಕ್ಕೆ ಶೇರ್ ಮಾಡ್ತೀರಲ್ವ ಅಷ್ಟು ಜನ ತಿಳ್ಕೊತಾರೆ ಇವತ್ತಿನ ಮಾರ್ಕೆಟ್ನ ಅರೈವಲ್ಸು. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಇದು ನಮ್ಮ ಕಾಂಟ್ಯಾಕ್ಟ್ ನಂಬರು, ಏನೇ ಇದ್ರೂ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. Thank you for watching.